ಕಾಲದ ಶಕ್ತಿ ಮಾಯದಪ್ಪೆ ಮಂತ್ರ ದೇವತೆ ಸರ್ವ ವಿಘ್ನನೆ ಕಳೆದ ಕಾಪುಂಚಿತ್ತಿನ ದೇವರು ಮಹಾಗಣಪತಿ ದೇವರನ ಅಷ್ಟಬಂಧ ಪೀಠಗೂ ತರದಗ್ಗ ಒಂದು ಉಂದಂಜಿ ರಾಜ್ಯ ನಂಕ್ ಬ್ರಹ್ಮತ್ವ ನೂಲುಪಾಲು ಸಲಾಪುಲ ಸ್ಥಾನಮಾನ ಹಕ್ಕದ ಮಣ್ಣು ಲೆಪ್ಪುದ ಮನೆತನದ ಸರ್ವ ಭಗವತ್ ಭಕ್ತಿಯರನ್ನು ದುಂಬುದಿ ಒಂದು ಅಧಿಕಾರ ಪ್ರಕಾರವಾದ ಗ್ರಾಮ ರಾಜ್ಯನೇ ರಾಮರಾಜ್ಯ ಮಲ್ಪಾದ ರಾಮರಾಜ್ಯದ ರಾಜ್ಯಭಾರಗೂ ಎದೆಕೊರಂದು ಬೋದುಂಚಿತ್ತನ ಒಡೆ ಮಾಲಿಂಗೇಶ್ವರ ದೇವರನ ಚಿತ್ತನ ತೆಲಿಪ ಒಂದು ಗ್ರಾಮ ಕಟ್ಟಡೆ ಅಧಿಕಾರದ ಮೇರೆ ಒಂದು ಬೋದುಂಚಿತ್ತನ ಜುಮಾದಿ ಜುಮಾದಿ ಬಂಟನ ಸಾರಥಿನ ಪತ್ತೊಂದು ಜಾಗದ ಅಧಿಕಾರದ ಮೇರೆ ಒಂದು ಬೋಧನ ಅಪ್ಪೆರಕ್ತೇಶ್ವರಿನ ಆಧಾರನು ಪಡೆತೊಂದು ಪಾಪದ ಸಂಸಾರ ತನು ಮಧ್ಯಕ್ಕೂ ಬರ್ನಕ ಪಾಪದ ಸಂಸಾರ ತನು ಮಧ್ಯಡು ಶಕ್ತಿಬಾಲ ಸಂಸಾರಗೂ ಕುಲಕ್ಕೆ ಸಿಂಗಾರ ಬಲಿಕೆ ಬಂಗಾರ ಅದು ಮೆರೆ ಒಂದು ಚಿತ್ತ ಬೆಂಜಮಾರ ಗಣಮಣಿ ಒರಿಕೊಡ ಮಂದಾಯನ ಧರ್ಮನು ದುಂಬಾರಿ ಕೇಳಿದಿ ಒಂದು ಕುಟುಂಬಾರಾಧನೆ ಮಲ್ತೊಂದು ಚಿತ್ತನ ತಗೆ ತಂಗಡಿ ಕಲ್ಲುಟ್ಟಿ ಬಂಜುರ್ಲಿನ ಆಧಾರನು ಪಡೆತೊಂದು ಅವೇ ಪ್ರಕಾರವಾದ ಕಟ್ಟಕಾವಾಳು ಚಿತ್ತನ ಸರ್ವ ಸತ್ಯಲೆಗ್ಲ ತರದಗ್ಗ ಒಂದು ಕೂರ್ದಿಂಚಿತ್ತಿನ ಕೂಟ ರಾಜ್ಯದ ಕಲಾ ದೈವದ ಕೊಡಿಯಡಿಟ್ಟು ಮಾಯದಪ್ಪ ಮಂತ್ರದೇವತೆಗೆ ತರತಕ್ಕ ಅದು ಪ್ರಾರ್ಥನೆ. ಸ್ವಾಮಿ ಬನ್ಪುನಾಕ್ಷರಗೂ ಕೆಬಿ ಕೊರ್ಲಪ್ಪೆ ತಪ್ಪು ಬತ್ತನಂದಾಂಡ ಬಾಲೆಪ್ರಾಯದ ಮದಿಪುಗೂ ಮಾಯಾ ಕ್ಷಮೆ ಕೊರ್ಲ. ಜಗತ್ತು ಕಣ್ಣಾಯಿನ ಭೂಲೋಕಡೆ ಧರ್ಮ ಅಧರ್ಮ ಪುಂಚಿತ್ತಿನ ಕಾಲ ಧರ್ಮ ಭೂಮಿಡೆ ಕರ್ಮ ಕೈಯಿಟ್ಟುಂಚಿತ್ತಿನ ಸಮಯ ಸಂದರ್ಭದ ಪಾಲಡು ಕೃತ ತೇತ್ರ ಕಲಿ ದ್ವಾಪರ ಬನ್ಪುನ ನಾಲು ಯುಗೊಟ್ಟು ಕಲಿಕಾಲದ ಕಟ್ಲೆಡೆ ಅಥರ್ವಣ ವೇದನೆ ಪ್ರಬಲಕು ಬತ್ತದು ದುಷ್ಟಶಕ್ತಿಲೆ ಭೂಮಿ ತುಂಬ ಮೆರೆದಾಡ್ನಂಚಿತ್ತಿನ ಕಾಲ. ಮೇಗಿ ಬಲೋಕಡೆ 33 ಕೋಟಿ ದೇವಾನು ದೇವತೆಲು ಅಮ್ಮಾ ಬಣದಲೆ ಪುಂಚಿತ್ತಿನ ಕಾಲುಡು ಅಪ್ಪೆ ಪಾರ್ವತಿ ದೇವರು ಯೋಚನೆ ಮಲ್ತಿರು ಆಲೋಚನೆ ಬುಡಿಯರು ಧರ್ಮ ರಕ್ಷಣೆಗೆ ಬೋಡಾದು ಸ್ಮಶಾನ ಕಾಳಿನ ರೂಪನು ಧಾರಣೆ ಮಲ್ಪ ಒಂದು ಜಗತ್ತು ಜಪ್ಪುಂಚಿತ್ತಿನ ಕಾಲ ಅಪ್ಪೆ ನನಾತೂನಗ ತೋಜುಡು ನಿಕ್ಕು ಬಾಬಾ ಬುಡನ್ಗಿರಿ ಬಾಬಾ ಬುಡನ್ಗಿರಿ ಚಂದ್ರದ್ರೋಣ ಪರ್ವತ ತನು ಮಧ್ಯಡು ಏಳ್ವೇರು ಸನ್ಯಾಸಿಲು ಗಾಯತ್ರಿ ಮಂತ್ರ ಬನ್ಪುಂಚಿತ್ತಿನ ಪೊರ್ತರು ನಿನಲು ಒಲಿಪರೆ ತೂಪೆರೆ ನಿನನು ಒಲಿಪರೆ ಅಕ್ಲೆಗ ಸಾಧ್ಯ ಆ ಪುಂಚಿತ್ತಿನ ಕಾಲುಡು ಆಸೆಗುಂಜಿ ಮೋಸ ಒಂದಿಲಕ ರಾಮ ಸನ್ಯಾಸಿನ ಬೆರಿಕೊಂಡು ಬತ್ತೊಂದು ಸನ್ಯಾಸಿ ಮಂತ್ರ ದೇವತೆ ಮನ್ಪುನ ಪುರಾಪುರ ನಿರ್ಧಾರ ಮಲ್ಪಾದು ನಿನ್ನ ಕಲಾಕಾರ್ನಿಕೊನು ಆಲರ ತೀರಂದೆ ಬಾಲ್ಯರ ತೀರಂದೆ ಜಳಕದ ಕೆರೆಟೆ ನಿನ್ನನ್ನು ವಿಸರ್ಜನೆ ಮಲ್ಪುಂಚಿತ್ತಿನ ಕಾಲ. ನೆವನುಗು ಬೋಡಾದ ಕೇರಳ ರಾಜ್ಯ ಕುಂಟಾಲ ಜಂತ್ರಿ ಮನ್ಪುನ ಮಾಮಲ್ಲ ಮಂತ್ರವಾದಿನ ಕೈ ಸೇರೊಂದು ಗುರ್ಬಿ ದೇವರೇ ಬಲಾಬಾಗೊಡೆ ಮಂತ್ರ ತಗೊಲುಡೆ ಸಿದ್ಧಿಯ ಒಂದು ಮಂತ್ರದೇವತೆ ಮನ್ಪುನ ಪುರಪುನ ಧಾರಣೆ ಮಲ್ಪ ಒಂದು ದೇವರಡಪ್ಪ ದೇವಬಲಿ ದೈವಡಪ್ಪ ದೈವಬಲಿ ಬಾರೊಂದಿ ಪುಂಚಿತ್ತಿನ ಕಾಲ. ನನಾಕಾಲ ಸಮಯ ಸಂದರ್ಭದ ಪಾಲುಡು ತುಳುವ ರಾಜ್ಯ ವೈಪುಲ್ಲ ಸೀಮೆ ಇರುವೈಲಿಂದ ಬಟ್ಟ ಸುಂತಲಾಡಿ ಬರ್ಕೆ ಗಂಗು ವೈದ್ಯದಿ ಮಗೆ ಕರಿಯಕಾಂತು ವೈದ್ಯನೆ ಬಾರೊಂದಿ ಪುಂಚಿತ್ತಿನ ಕಾಲುಡು ತಾರೆಡಿ ತೆಂಡೆಲೆ ಕಂಗುಡೂರುವೆ ನುಗಟ್ಟು ಕುಂಡಲ ದಾಂತೆ ಪುಂಚಿತ್ತಿನ ಕಾಲ ಮಾನವಂತೆದಿ ಪೊಣ್ಣನ ಮಾನನೆ ಹರಣ ಪುಂಚಿತ್ತಿನ ಕಾಲುಡು ಕರಿಯಕಾಂತು ವೈದ್ಯನೆ ನಡುವು ಚಾವಡಿಡು ಕಡಯ ಕನ್ನಡು ಕೊಡಿದುಕ್ಕದೆ ಪುಂಚಿತ್ತಿನ ಕಾಲ ಪಂಜದಿಲ್ಲದ ಪತಂಜಿ ವೈದ್ಯನ ಒಪ್ಪ ತಪ್ಪ ಒಂದು ಇಷ್ಟಮಿತ್ರರು ಒಪ್ಪ ತಪ್ಪ ಒಂದು ಅಟ್ಟುಗು ಲೆಂಚಿದಿ ಒಂದು ಮುಗಡುಲ್ಲ ತಾರೈನು ಬತ್ತೊಂದು ದೈವ ಕೇಂದ್ರಕ್ಕೆ ಬೋಡಾದು ಕುಂಟಾಲ ಜಂತ್ರಿನ ಬೂಡುಗು ಬರ್ಪುಂಚಿತ್ತಿನ ಕಾಲ. ಏರು ಕುಂಟಾಲ ಜಂತ್ರಿಲೆ ಉಲ್ಲರ ಅಂದು ಕೆನ್ನಗ ಉಪ್ಪರೆ ಉಲ್ಲೆರು ಪೇರು ದಿದ್ದು ಪೇರ ಭಜನೆ ನೀರು ದಿದ್ದು ನೀರ ಭಜನೆ ಮಧ್ಯಾಹ್ನದ ಮಾಪೂಜನೆ ಜಂತ್ರಿಲು.
ಕರ್ತೊಂದುಲ್ಲೇರು ಅಲ್ಪ ವಿಚಾರ ತೆರೆದು ಬರ್ಪುಡು. ನನಾ ಮಧ್ಯಾಹ್ನದ ಮಾಪೂಜನೆ ಕರೆದು ಕಾಂತು ಬೈದನ್ನು ಕುಂಟಾಲ ಜಂತ್ರಿಲು ಮುಖಾಮುಖಿ ಭೇಟಿಯ ಪುಂಚಿತ್ತಿನ ಕಾಲ. ಏರು ಕಾಂತು ಬೈದ ಇನಿ ಮುಟ್ಟೆನ್ನ ರಾಜ್ಯಕ್ಕೂ ಬರಂದಿನ ಬಿನ್ನೆ ಇನಿ ದಾನಿಯನ್ನ ರಾಜ್ಯಕ್ಕೂ ಬತ್ತ ಅಂದಕ್ಕೆ ಎನ್ನಗ ಜಂತ್ರಿಲೇ ಎನ್ನ ಬುಡುಡು ಕಲ್ವೆರೆ ಕಾಟ ಹೆಚ್ಚಾದು ಬೋತನು ಅಟ್ಟದಾರಿ ಮುಡಿ ಕಟ್ಟದ ಕೋರಿ ಗಿದೆತ್ತ ಬೋರಿ ಬೊಲ್ಪನಗ ಕಲ್ವೇರು ಕೊಂಡು ಕೊನಪಿರ್ ತಾರೆಡು ತೆಂಡೆಲು ಕಂಗುಡೂರ್ವೆ ನುಗೆಟ್ಟು ಮುಂಡಲ ದಾಂತೆ ಬೋಪುಂಚಿತ್ತನ ಕಾಲ ಬೋದುರು ಜಂತ್ರಿಲೆ ಮಾನವಂತಿದಿ ಪೊಣ್ಣನ ಮಾನನೆ ಹರಣ ಒಂದು ಇರಡೊಂಜಿ ಕಲ್ವೆರಡು ಬತ್ತನ ಬಿಗಿತ್ತು ದೈವೊಂಡಿಗೆತ್ತ ದೈವನೆಂಕು ಕೊರುವರ ಕೆನ್ನಗ ಆತೆನ ಕಾಂತು ಬೈದ ವಾದೈವ ನಿಕ್ಕು ಬೋಡು ಮಲೆ ಮೂತವೇ ಸಂದಯೆ ಬಿಳಿ ಭೂತ ಮಿಲ್ಚಂಡಿ ಮೂಜಿ ಕೈತಯೆ ನಾಲ್ಕು ಕೈತಯೆ ಕಪಟದ ಕಲ್ಲುಟ್ಟಿ ತೂಕೊಟ್ನು ತೂಕತ್ತೇರಿ ವಾದೈವ ಬೋಡುಂದಕ್ಕೆ ಎನ್ನಗ ಚಂದ್ರಿಲೇ ಅಂಚಿತ್ತಿನ ಶಕ್ತಿಲೆನ್ನ ಬುಡುಡು ಮುಟ್ಟುಕು ಸಾವಿರಾರು ಉಲ್ಲ ಈರು ಕೊರ್ದು ಯಾನು ಕೊನೆ ಬಂದಾಂಡ ಈರ್ನ ಮನೆ ದೇವರ ಬಲಾಬಗುಡು ಗುರ್ಪಿ ದೇವರ ಎಡಬಗುಡು ಕಪ್ಪು ಮನೆಗೆ ಕದಿರೆ ಮುಡಿ ಏರೊಂದು ಬೋದುನ ಸತ್ಯದ ಮಂತ್ರ ದೇವತೆಯನ್ನು ಕೊರಿಯರಂದಾಂಡ ಸಂತೋಷಡೆಯನ್ನ ಬೂಡುಗು ಕೊರಪೆ ಅಂತ ನಿರ್ಧಾರಣ ಮಲ್ತುನ್ವೆರು. ದಾ ಕಾಂತು ಬೈದ ವಾ ದೈವನಂಡಲಕೇನ ದೈವನು ಕೇನಡ ಕೈನಿಟ್ಟ ನೆಡೆ ಜಪ್ಪುಲು ನೀರದನೆ ಕನಪೊಲು ಕಂಡೊಡು ಕಾಟ ಜಗಲಿಡು ಪುನಃ ಇಲ್ಲಡು ಮುರಿಯ ದೀಪುನ ಶಕ್ತಿಯಾಲು ದೈವನಾಲ್ಯರ ಬಂಗೊಂಡು ದೈವನು ಕೇನಳ ಬನ್ಪುಂಚಿತ್ತಿನ ಪೊರ್ತುಡು ಇಚ್ಚಿ ಚಂದ್ರಿಲೆ ಈರು ಕೊರ್ತು ಯಾನು ಕೊನೆ ಬಂದಂಡ ಆಸಕ್ತಿನೇ ಕೊರಡು ಬಂದ ಹಠಬತ್ತಿನ ಕಾಂತು ಬೈದನ ಮೋನೆನು ತುಯಿನ ಕುಂಟಾಲ ಜಂತ್ರಿಲು ದೇಶ ತಿರ್ಗದ ಭಾಷೆ ಕಲ್ತದ ಬತ್ತಂದಾಂಡ ದೈವನು ಕೊರುವೆ ಅಂದು ಬಂಡೇರು. ನಾನಾ ಪ್ರಕಾರವಾದ ಕೇರಳ ರಾಜ್ಯಕ್ಕೆ ಬೆರಿಪಾಡ್ದು ಅಜಿಪತ್ತಾಜಿ ಸೀಮೆಗೆ ಬಂಜಿಪಾಡ್ದು ದೇಶ ತಿರ್ಗದ ಭಾಷೆ ಕಲ್ಪಾದು ಪಿರ ಕುಂಟಾಲ ಜಂತ್ರಿನ ಬೂಡುಗು ಲೆಪ್ಪಾದ ದೇಶ ತಿರ್ಗೆ ಜಂತ್ರಿಲೆ ಭಾಷೆ ಕಲ್ತೆ ಇರು ದೈವನೆಂಕು ಕೊರುವರ ಕೆನ್ನಗ ಆಟಿ ಅಸ್ತ್ರ ತಿಂಗಳು ಬುಧಾರ ದಿನ ತಾನಿ ತುಂಬೆದ ಪೂ ಬಚ್ಚಿರ ಬಜ್ಜೈ ಒಕ್ಕಣ್ಣ ಫಲ ಬಜ್ಜೈ ಮುಕ್ಕಣ್ಣ ಫಲ ತಾರ ಇಡು ದೈವನು ವರ್ಷ ಮಲ್ಪಾದು ಕಾಂತು ಬೈದ ಒಂದು ಜೋಳಿಗೆ ಮಲ್ಪುಲ ಅಂದು ಬಂಡೇರು. ಕರಿಯ ಕಾಂತು ಬೈದನೆ ಜೋಳಿಗೆ ಮಲ್ಪುಂಚಿತ್ತನ ಕಾಲ, ಕರಿಯ ಕಾಂತು ಬೈದನ ಪಂಚಾತ್ಮಕ ನೆಗೆತ್ತು ಬರ್ಪುಂಚಿತ್ತನ ಕಾಲ. ಅಯ್ಯಾ ಕಾಂತು ಬೈದ ಇನಿ ಮುಟ್ಟೋಗಿ ಎನ್ನ ದೇವರು ನನ್ನ ಮಿತ್ತಿಗೆ ನಿನ್ನ ದೈವ ದೈವನು ಕೊಂಡು ಪೋನಗ ಪಿರಬತ್ತ ತುವಡ ನೆಲಬತ್ತದು ಕುಲ್ಲಾಡ ಅಂತ ನಿರ್ಧಾರಣ ಮಲ್ತೊನ್ವೇರು. ನಾನಾ ಪ್ರಕಾರವಾದ ಕೇರಳ ರಾಜ್ಯಕ್ಕೂ ಬೆರಿಬಾರ್ದು ಬರ್ಪುಂಚಿತ್ತನ ಕಾಲ ಕರಿಯಕಾಂತು ಬೈದನ ಬೆರಿಕೊಂಡು ಬತ್ತದು ಪೆತ್ತದ ಪಿರೋಡು ಕಿಂಜಿ ಬತ್ತಿಲಕನೆ ಸೂಜಿದ ಪಿರೋಡು ನೂಲಿ ಬತ್ತಿಲಕನೆ ಅಪ್ಪೆನ ಪಿರೋಡು ಬಾಲೆ ಬತ್ತಿಲಕನೆ ಪೆರಡದ ಪಿರೋಡು ಕಿಂಜಿ ಬತ್ತಿಲಕನೆ ಸುಂತಲಾಡಿ ಬರ್ಕೆಡೆ ಅಜ ಊರ್ದು ನಿಜ ಪುಂಚಿತ್ತಿನ ಕಾಲ ಅಪ್ಪೆ ನನಾ ನಂಬುದಾಜಿ ಮೂಜಿದಿನ ಕರಿಯೋಡು ನನ್ನ ಕಲ್ವೇರನ್ನು ಪತ್ತು ಕೊರಿಯ ಕೈನಿಟ್ಟ ಜತ್ತ ನೀರಿದ ನ್ಯಾಯ ಬರ್ಪುನು ಕಟ್ಟೆ ಮರದ ರಸ್ತನುಗು ದೂರುಬೋ ಪುಂಚಿತ್ತಿನ ಕಾಲ. ಕರಿಯಕಾಂತು ಬೈದನ ಒಕ್ಕೆಲ ಸಕ್ಕೆಲ ಲಕ್ಕೈ ದೋಷಗು ಕಂಡೊಡು ಕಾಟ ಊರಾದ ಜಗಲಿಡು ಪುಣ ಚೊಪ್ಪುಡಾದು ಪುಡಪುಣ ಮರ್ಯಾದ ಪರತ್ತೊಂದು ಬತ್ತದು ಪೆತ್ತ ಕೈ ಕಂಜಿಲೆಗೆ ಕರಿಯನುಲೆ ಬೊರಿಯನುರೆ ಕಾರಾದಿಂಚಿತ್ತಿನ ಮಾಮಲ್ಲ ಸತ್ಯ ಹಲವಾರು ಕಡೆಟೆ ಕೆಲವಾರು ಪುಂಚಪುರಪ್ನೆ ನಿರ್ಮಿತ ಮಲ್ಪ ಒಂದು ಬರ್ಪುಂಚಿತ್ತಿನ ಕಾಲ ಅಪ್ಪೆ. ನನಾ ಚಂಡಿ ಚಾಮುಂಡಿ ಕಾಳಿ ಕರಾಳಿ ಕಾತ್ಯಾಯಿನಿ ಕೋಮಲೆ ಪನ್ಪ ಒಂದು ದೇವಾಲಯದ ಕಟ್ಟಿಡ ದೇವಿ ಸ್ವರೂಪದ ಮಾಯಂದಂಡಲ ಭೂತಲ ಬಂಡೆದ ಕಟ್ಟಗ ಸರ್ಪುಂಚಿತ್ತಿನ ಕಾಲಂದನ ಸತ್ಯಗು ಸತ್ಯದೇವತೆ ಕಪಟಗು ಕಲ್ಲುಟ್ಟಿ ಮಲ್ಲಗು ಮೈಯೊಂತಿ ಪೊರ್ಲುಗು ಹೊಸ ಪುಸ ಪನ್ಪಾದು ತಂತ ಮಂತ್ರಗೆ ಸತ್ಯ ಮಂತ್ರ ದೇವತೆ ಪನ್ಪ ಒಂದು ಬತ್ತಿಂಚಿತ್ತಿನ ಸತ್ಯ ಹಲವಾರು ಕಡೆಟೆ ಕೆಲವಾರು ಪುಂಚಪುರಪ್ನೆ ನಿರ್ಮಿತ ಮಲ್ಪ ಒಂದು ಬರ್ಪುಂಚಿತ್ತಿನ ಕಾಲ. ರಾಯಿದ್ದಾಲ ಕರ್ಪೆನುದ್ದಾಲ ಎಲ್ಲೆ ಸಾರಾಲ ಮಲ್ಲ ಸಾರಲ ತೂನಗ ತೋಜುನು ಕುಪ್ಪೆಟ್ಟದ ಬರ್ಕೆ ಕುಪ್ಪೆಟ್ಟದ ಬರ್ಕೆಡು ಕೊರಗ ಬಿದ್ದನ ಕಾಲುಡು ಕೊರಗ ಬೈದನ ಸಿದ್ಧಿ ದೇವತೆ ಸತ್ಯಮಂತ್ರ ದೇವತೆ ಪನ್ಪ ಒಂದು ಹಲವಾರು ಕಡೆಟೆ ಕೆಲವಾರು ಪುಂಚಪುರಪ್ನೆ ನಿರ್ಮಿತ ಮಲ್ಪ ಒಂದು ಒಂದೊಂದು ರಾಜ್ಯಕ್ಕೂ ಬರ್ಪುಂಚಿತ್ತಿನ ಪೂರ್ತು ತೋಜುನು ನಿಕ್ಕೊಂಜಿ ಶೆಟ್ಟಿಪಾಲೆ ಸಂಸಾರದ ಪಾಪದ ಧರ್ಮ ಅಪಗಾನಂದಣ್ಣ ಮಾಲಿಂಗೇಶ್ವರ ದೇವರ ಅಂಗೈತಾತ ಜಾಗಲಿಗೆ ಎಣದು ಒಂದೊಂಜಿ ಸಂಸಾರದ ಮಧ್ಯಡು ಅಪ್ಪೇ ಏನಿ ಕಾಲುಡು ಊರ್ದನ ಉಂಗುಷ್ಟ ಪಾಡ್ದನ ಗಜ ಆತನ ನಿಜ ಪನ್ಪ ಲೆಕ್ಕಾಚಾರ ಮಾನವ ಜನಾಂಗಕ್ಕೆ ಮದಿಪರ ಸಾಧ್ಯವೈನ ವಿಚಾರ ತಂಡಲ ಅಂಚಿತ್ರ ಮಾಮಲ ಸುತ್ತಿಗೂ ವರ್ಷ 16 ತಿಂಗಳು ನಡಪುಂಚ.
ಚಿತ್ರ ಸೇವೆ ಸಂಸಾರ ಮಲ್ಪ ಒಂದು ಓದಿರಂದಲ್ಲ ಧಾನ್ಯ ನಮ್ಮ ನಮ್ಮೊಂದು ಬತ್ತಿನ ಚಿತ್ರ ಅಪ್ಪೆಲಕ್ಕಿಂತ ಸತ್ತಿನ ರಾಜ್ಯದ ಕಲಕಲೆತ್ತು ತೊಂಜಿಕೊಂಡ ಪೇರುನು ಕೊರಡು ಬಂದು ಸಂಸಾರ ಮಲ್ತಿ ನಿರ್ಧಾರ. ಆ ಪ್ರಕಾರವಾದ ಉದಯ ಬೆಂತಿನ ಚಿತ್ರ ಬಾಲಭಾಸ್ಕರ ಅಸ್ತಮಾಪುನ್ ಚಿತ್ರ ಕಾಲ ಮೂರ್ತ ಮೂರ್ತಡು ಮಲ್ಲ ಭಕ್ತಿದ ಮೂರ್ತ ಗೋದೊಳಿ ಮೂರ್ತನು ದುಂಬುದಿ ಒಂದು ನಿನ್ನ ಕಟಿಗುಂಡ ಬರ ಬಾಕಿಲ್ಡೆ ಪೊತ್ತಾಯಿನಿ ನಂದಲ ಸಾವಿರ ವರ್ಣದ ಕಂಚಿ ಕಡೆ ಮುತ್ತು ಬೊಳ್ಳಿ ಬಂಗಾರ ನಗನನ್ಯ ನಿನ್ನ ಬಾಲಡಿಜ್ಜಿನ ನಂಡಲ ಇತ್ತೀಚಿನ ಪುಣ್ಯದ ಗುರ್ಪ ಗಿಂಡದ ನೀರನ್ನು ಕುಟುಂಬದ ಹಸ್ತದ ಕೈಟು ಪತ್ತಾದು ಅಮೂರ್ತಗಳಿಗೆ ಜಪಡಾಯಿನ ಚಿತ್ರನ ಬಾಳು ಭಂಡಾರ ಅವತಪ್ಪುನ್ ಚಿತ್ತಿನ ಕಾಲ ಕಟ್ಟೆ ಶ್ರೀನಿವಾಸ ದೇವರಿಗೆ ಮಾಯ್ದ ಭೇಟಿನ ಕೊರ್ಪಾದು ಪಾರಾದಿನ್ ಚಿತ್ತನ ಗಜಕಂಬ ಶಾಶ್ವತವಾದ ಕೂಟಾದಿನ್ ಚಿತ್ತ ಮತ್ತೊಮ್ಮೆ ನಿನ್ನ ಬಾಳು ಭಂಡಾರ ಸಾಂಗ ಮಲ್ಪಾದು ಓಮಂದ ಬುಗಿರೆ ಸ್ವಾಮಿ ಗರ್ಪಿತ ಮಲ್ಪಾದು ಪರವುರ ಮಣ್ಣಿಗೆ ಲಪ್ಪೈನಿ ಬಡಿಯರಿ ಕೊರ್ಪೈನ ಮುಜಿದಕ್ಕನ ಔಷಧಿಯನ್ನೇ ಅವತಪ್ಪುನ್ ಚಿತ್ತಿನ ಕಾಲ ಸ್ವಾಮಿ ನೀರಡೆ ಜಳಕ ಮಲ್ಪದು ಮೈಲಿನ ಮಾಪದು ಮಡಿಲು ಸುತ್ತಾದು ಪತ್ತೆ ತೊಲು ಪೂವರಿ ಬತ್ತದು ಗೋಪಾಯಿನ ಕಕ್ಕರಡು ಒರುವರಡು ಬತ್ತೊಂಡ ಆಂಕಾರದ ಬಲಿ ಕಗ್ಗಾರ ದೆಚ್ಚಿಡು ಸಂಸಾರ ಒಂಜಿ ಯಾನುಲ್ಲೆ ಬಂದು ಬಲುಭಾಷೆನು ಕೊರೊಂದು ಬತ್ಲ ಕಾಣಪ್ಪೆ ಇರುವಾರದ ಕಟ್ಟಕ ಜತ್ತದ ಸಾರತ್ತೊಂಜಿ ಗಂಡ ಗಣಕಲಿಗೆ ಒಂಜಿ ಕೊಂಟುಡು ಮಾಡು ಸರ್ವ ತೀರ್ಮಾನ ಮಲ್ಪುಂಚಿತ್ತಿನ ಪೊರ್ತು ಅಪ್ಪೆ ಅಪ್ಪೆ ಕಾಲೊಡಿಯ ಕೊರ್ತುಂಚಿತ್ತಿನ ಬಲು ಭಾಷೆ ವಾ ಪೊರ್ತುರು ಪತ್ತೆ ಸೊಲು ಪೂವರಿ ಬತ್ತದು ಭಕ್ತಿನ ರಾಜ್ಯದ ಕಲಕಲೆ ಪೋರ ಮರಣ. ಲೆಕ್ಕಾಚಾರ ಮಿತ್ತು ಸ್ವಾಮಿಗೆ ಚಿತ್ತು ಭೂಮಿತಾಯಿಗೆ ಗೋಚರ ಚಿಂಚಿತ್ರ ವಿಚಾರ ನನ್ನಲ ಆ ಕಾಲೊಡ್ದು ಈ ಕಾಲವರೆ ಉಂಟು ಆವರ್ತಕ್ಕಿಂತ ಕಾರ್ಯನುಭಾಗ ಸಂಸಾರ ಮಲ್ಕೊಂಡು ಹೋದಿರಂದಲ್ಲ ಈ ಕಾಲೋಡು ಇನಿತಾತು ಕೊರ್ತುಕು ದೇವಿರ ದಯದಿಂದ ದೈವ ಈ ಮಾಡು ಮನಸ್ಸು ಹುಟ್ಟಾಯಿ ಪ್ರಕಾರವಾದ ಸಂಸಾರ ನಿರ್ಧಾರ ಮಲ್ಕೊಂಡಿರ ನಮ್ಮ ನಮ್ಮೊಂದು ಮತ್ತೆ ಅಪ್ಪಲಕ್ಕಿಂತ ಸತ್ತನು ರಾಜ್ಯದ ಕಾಲಕ್ಕೆ ಲೆಪ್ಪುಡುವಂತ ನಿರ್ಧಾರ. ಆ ಪ್ರಕಾರವಾದ ಭಕ್ತಿ ಬಂದ್ಪುಣ ಬಡಟು ಕೊಡು ಶಕ್ತಿನ ರಾಜ್ಯದ ಕಾಲಕ್ಕೆ ಲೆತ್ತಿನ ಚಿತ್ರ ಹೊರತು ಒರುವಾರಡು ಬತ್ತೊಂಡ ಆನ್ಯದ ಅಂಕಾರ ಕುದುರೆದ ಜಂಕಾರ ನವಿಲದ ನರ್ತನೋಡು ಸಂಸಾರಕ್ಕೂ ಯಾರುಳ್ಳೆ ಬಂದ ಬಲುಭಾಷೆಯನ್ನು ಕೊರತು ಬತ್ಲ ಕಾಣ ಇರುವಾರದ ಕಟ್ಟಕ ಜತ್ತದು ಸಾರತ್ತೊಂಜಿ ಕಂಡ ಕಣಕ್ಲಿಕ್ಕೆ ಒಂಜಿ ಕೊಂಡು ಮಾಡ ಸುತ್ತಾರ ಸರ್ವ ತೀರ್ಮಾನ ಮಲ್ಪಾದು ಉತ್ತಾರದ ಕಟ್ಟಕ ಜಪ್ಪುಂಚಿತ್ತಿನ ಪೊರ್ತೊಪ್ಪೆ ಸತ್ಯ ಕಂದ್ರಿ ಬಿಡಿನ ತರಟಿ ಏರೊಂದು ಬರ್ಪುಂಚಿತ್ತಿನ ಪೊರ್ತು ಈ ಮೂರ್ತಗಳಿಗೆ ಮರಣದಂತರ ಮಾಯ ಮರಣದಂತರ ಮದಿಪು ಕೆಬಿ ಕೊರ್ತು ಎಂಕಲ್ಲಕ್ಕನೆ ಅಪ್ಪೆ ಪೆತ್ತಿ ಮಾನವನ ಮಿತ್ತು ಪತಿಪೂರ್ಣ 14 ವರ್ಷವೊಂದು ಮಲಪೆ ಸತ್ಯಮಂತ್ರ ದೇವತೆ ವರ್ಷ.